Hi friends.
Hi friends with Tic Tac.
Hi friends, good morning. ಇವತ್ತಿನ ಡೇ ಯಾವುದು?
ಕೊಡು.
ಥರ್ಸ್ಡೇ, ಗುರುವಾರ.
ಸ್ಕೂಲ್ ರಜಾ.
ರಜಾ ಅಲ್ಲ, ಹಾಕಿರೋದು. ಅದನ್ನು ಕರೆಕ್ಟಾಗಿ ಹೇಳು, ರಜಾ ಹಾಕಿದ್ದೀವಿ ಅಂತ, ಆಯಿತಾ? ಈಗ ಟೈಮ್ ಬಂದು 10:20, 10:20 ಆಯಿತು. ಆಲ್ಮೋಸ್ಟ್ ಆಲ್ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಒಂದು 2 ಡೇಸ್ ಆರ್ 3 ಡೇಸ್ ಅಂತ ಅಂದ್ಕೋಬೋದು, 2 ಅಥವಾ 3 ದಿನ. ಇವತ್ತು ಗುರುವಾರ, ಶುಕ್ರವಾರ, ಶನಿವಾರ ವಾಪಸ್ ಬರ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಏನು ಅಂತ. ಕೆಲವೊಂದು ಟೈಮಲ್ಲಿ ಭಾನುವಾರನೂ ಆಗ್ಬೋದು, ಇಲ್ಲ ಶುಕ್ರವಾರನೂ ಆಗ್ಬೋದು, ನೋ ಐಡಿಯಾ. ಬಟ್ ಹೊರಡೋದು ಮಾತ್ರ ಕನ್ಫರ್ಮ್. ಬಟ್ಟೆ ಆಯಿತು, ಇದೆಲ್ಲ ನಮ್ಮ ಬಟ್ಟೆ, ಇದು ಮನೆಯವ್ರ ಬಟ್ಟೆ, ಇದು ಬೆಡ್ಶೀಟು ಆ್ಯಂಡ್ ಪಿಲೋ. ಅಲ್ಲಿ ತುಂಬ ಚಳಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಇದೊಂದು ಸ್ವಲ್ಪ ನಮ್ಮ ಕುರುಕ್ಲು ತಿಂಡಿ, ಸ್ನ್ಯಾಕ್ಸ್ ಅಂತ ಅನ್ಬೋದು. ಆಮೇಲೆ ಬಟರ್ ಫ್ರೂಟ್ ಸ್ವಲ್ಪನೇ ಇದ್ದಿದ್ದು ತೊಗೊಂಡಿದ್ದೀನಿ.
ಮತ್ತೆ ಚಕ್ಲಿ ತಗೊಂಡಿದ್ದೀರಾ?
ಖಾರ ಇಲ್ಲ, ಬರೀ ಸ್ವೀಟ್ ಜಾಸ್ತಿ.
ಸ್ವೀಟ್ ಜಾಸ್ತಿ ಇದೆ, ಖಾರ ಕಡಿಮೆ. ಇದು ಬಂದು ಬಟರ್ ಫ್ರೂಟ್ ಬೀಜಗಳು ಆಂಟಿ ಕೊಡೋದಕ್ಕೆ, ನಮ್ಮ ಮನೆಯವ್ರ ಅಕ್ಕಂಗೆ ಕೊಡೋದಕ್ಕೆ, ಆ್ಯಂಡ್ ಫ್ರೂಟ್ ಬಾಟ್ಲು, ಆಮೇಲೆ ನಮ್ಮ ಮೇಕಪ್ ಸೆಟ್ಟು, ಆಮೇಲೆ ಟೂತ್ ಪೇಸ್ಟು, ಬ್ರಷ್ಷು, ಅವು ಇವು ಎಲ್ಲ ಏನೇನೋ, ಮತ್ತು ಇವರ ಮೆಡಿಸನ್ಸು ಎಲ್ಲ ಕಂಪ್ಲೀಟ್ ಇದು ಒಂದು ಬ್ಯಾಗಲ್ಲಿರುತ್ತೆ. ಹೊರಡ್ತಾ ಇರೋದು 10:20 ಆಗಿರೋದ್ರಿಂದ ಮನೆಯಲ್ಲೇ ತಿಂಡಿ ತಿಂದು ಹೊರಡ್ತಾ ಇದ್ದೀವಿ. ತಿಂಡಿ ಎಲ್ಲ ತಿಂದಿದ್ದಾಯಿತು. ತಿಂಡಿ ಎಲ್ಲ ಮುಗಿಸಿ ಟೀ ಕಾಫಿ ಎಲ್ಲ ಮಾಡಿ ಕುಡಿದು ಮಕ್ಕಳಿಗೆಲ್ಲ ಹಾಲೆಲ್ಲ ಕೊಟ್ಟು ಹೊರಟಿರುವಂಥದ್ದು. ಇನ್ನೇನಿಲ್ಲ, ಈಗ ಕಂಪ್ಲೀಟ್ ನಿದ್ದೆ ಮಾಡುವಂಥದ್ದು. ಇವತ್ತು ಸಂಜೆ ಪೂಜೆ ಇದೆ, ಗುರುವಾರ ಇವತ್ತು. ಇವತ್ತು ಸಾಯಂಕಾಲ ಪೂಜೆ, ನಾಳೆ ಬೆಳಗ್ಗೆನೂ ಪೂಜೆ ಇದೆ. ಆಲ್ಮೋಸ್ಟ್ ನೀವು ನೋಡಿರ್ತೀರ ಶಾಂತಳ್ಳಿ ಮನೆ. ಅಲ್ಲಿ ಹೋದಾಗ ಗೊತ್ತಾಗತ್ತೆ ಬಿಡಿ, ಅಲ್ಲಿ ಹೋದ್ಮೇಲೆ ಹೇಳ್ಬಿಟ್ಟು ತೋರಿಸ್ತೀನಿ, ಆವಾಗ ಗೊತ್ತಾಗತ್ತೆ.
ಬೋಂಗಾಲ ಕೊಂಗ
ಬೋಂಗಲ್ ಬೇರೆ ಅದು. ಬೋಂಗಲ್ ಅಂದರೆ ಅದೇ ನಾನು ಯಾವಾಗಲೂ ಹೋದಾಗ ಹಸು ಕರು ಎಲ್ಲ ಇರುತ್ತೆ ನೋಡಿ, ಹಸು ಕರು ಬೆಕ್ಕು ಅದು ಎಲ್ಲ.
ಅತ್ತೋಸ್.
ಅದು ಅವರ ತೋಟದ ಮನೆ. ತೋಟದ ಮನೆ ಅಂದರೆ ಅಲ್ಲೇನಾದರೂ ವ್ಯವಸಾಯ ಅದು ಇದು ಮಾಡಿದಾಗ ಜಾಸ್ತಿ ಅಲ್ಲಿರ್ತಾರೆ. ಬಟ್ ಆಲ್ಮೋಸ್ಟ್ ಅಲ್ಲೇ ಅಂದರೆ ಹೇಗೆ ಅಂತಂದರೆ ಹೋಗೋದು ಬರೋದು ಅನ್ನೋ ಥರ. ಅವ್ರದ್ದು ಎರಡೆರಡು ಮನೆ ಇದೆ. ಒಂದು ತುಂಬ ಚೆನ್ನಾಗಿರೋ ಮನೆ, ಒಂದು ಜಸ್ಟು ಹೋಗಿ ಬಂದು ಇರೋ ಥರ. ನಾವೇನಾದರೂ ಹೋದಾಗ ನಮ್ಗೆ ಅದೇ ಇಷ್ಟ ಆಗೋದು, ಯಾಕಂದ್ರೆ ನಮಗೆ ನಮ್ಮ ಊರಿಂದ ಆ ಒಂದು ಮನೆಗೆ ತುಂಬ ಹತ್ತಿರ ಆಗುತ್ತೆ ಅವ್ರಿರೋ ಮನೆಗೆ. ಹಾಗಾಗಿ ಆ ಕಡೆಯೇ ಹೋಗೋದು ಜಾಸ್ತಿ.
ಮತ್ತೆ ನನಗೆ ತುಂಬಾ ಇಷ್ಟ ಹಸುಕರು.
ಈ ಕಡೆ ಶಾಂತಳ್ಳಿಗೆ ಜಾಸ್ತಿ ಹೋಗಲ್ಲ. ಇಲ್ಲೂ ಅವ್ರ ಮಗ ಇರ್ತಾರೆ, ಇಲ್ಲೂ ಅವ್ರ ಮಗ ಇರ್ತಾರೆ. ಇನ್ನೂ ಮದುವೆ ಆಗಿಲ್ಲ, ಮಗನಿಗೂ ಮದುವೆ ಮಾಡಬೇಕು ಅವರು. ಬಟ್ ಏನೋ ಇದೆ ತೋರಿಸ್ತೀನಿ, ಅಲ್ಲಿ ಹೋದ್ಮೇಲೆಲ್ಲ ತೋರಿಸಿ ಹೇಳಿದ್ರೆ ಕ್ಲಾರಿಟಿ ಕ್ಲಿಯರ್ ಅನ್ನೋದು ಗೊತ್ತಾಗುತ್ತೆ. ಸುಮ್ಮನೆ ನನಗೆ ಹೇಳಿದ್ರೆ ಅರ್ಥ ಆಗಲ್ಲ. ನಂಗೆ ಇನ್ನೂ ನಿದ್ದೆ ಮೋಡಲ್ಲಿದ್ದೀನಿ. ರಾತ್ರಿ ಸುಮಾರು 1 ಗಂಟೆವರೆಗೂ ಕೂತ್ಕೊಂಡು ಕೆಲಸ ಮಾಡೋದೇ ಆಯಿತು. ಕೊರಿಯರು ರಿಪ್ಲೈ ಮಾಡೋದು, ಜೊತೆಗೆ ವೀಡಿಯೋ ಎಡಿಟಿಂಗು, ಬಟ್ಟೆ ಪ್ಯಾಕಿಂಗು ಎಲ್ಲ ಎಷ್ಟು ಕೆಲಸ ಅಂತ ಅಂದರೆ ಬೆಳಗ್ಗೆ ಎದ್ದೇಳೋಕ್ಕೆ ಆಗಿಲ್ಲ. ಹಂಗೂ ನಿದ್ದೆ ಬೆಳಗ್ಗೆ ಎದ್ರೂ ಕೂಡ ಈಗಲೂ ಹಂಗೆ ಫೀಲ್ ಆಗ್ತಾಯಿದೆ. ಸ್ವಲ್ಪ ಹೊತ್ತು ಕಾರಲ್ಲಿ ಕೂತಿದ್ದು ಆಮೇಲೆ ಫುಲ್ ನಿದ್ದೆ ಮಾಡಿಬಿಡ್ತೀನಿ. ಇನ್ನು ನನ್ನ ಕೈಲಾಗಲ್ಲಪ್ಪ.
ನಿದ್ದೆ ತಡಿಯೋಕ್ಕೆ ಅಷ್ಟು ನಿದ್ದೆ ಬರ್ತಾ ಇದೆ ಮಾತ್ರ. ಇನ್ನು ರಾತ್ರಿ ಎಲ್ಲ ಎಷ್ಟೊತ್ತಾಗುತ್ತೆ, ನಮ್ಮ ನಾಳೆ ಬೆಳಗ್ಗೆನೂ ಮತ್ತೆ ಬೇಗ ಎದ್ದೇಳಬೇಕು. ಹಂಗಾಗಿ ಫುಲ್ ಟಯರ್ಡ್ ಫೀಲ್ ಆಗೋಗ್ಬಿಟ್ಟಿದೆ. ಬ್ಯಾಕ್ ಟು ಬ್ಯಾಕ್ ಹಬ್ಬ, ಫಂಕ್ಷನ್, ಮಾಲ್ಟ್, ಸಾಂಬಾರು ಪೌಡ್ರು, ಮೆಂತ್ಯ ಮುದ್ದೆ ಹಿಟ್ಟು, ಚಕ್ಲಿ ಹಿಟ್ಟು, ನಿಪ್ಪಟ್ಟು ಹಿಟ್ಟು, ಅದು ಇದು ಮಿಲ್ಕ್ ಮಾಲ್ಟ್ ಎಲ್ಲ ಪ್ರಿಪೇರ್ ಮಾಡೋದು, ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ, ಅದನ್ನೆಲ್ಲ ಕೊರಿಯರ್ ಮಾಡಿ, ಆನಂತರ ಮಕ್ಕಳು ಮತ್ತೆ ಹೊರಗಡೆ ಹೊರಡೋದಕ್ಕೆ ಮತ್ತೆ ಪ್ಯಾಕಿಂಗ್, ಬಿಡುವೇ ಇಲ್ಲ, ಹಂಗಿದೆ. ಓಕೆ, ಹೋಗಿ ಬರೋಣ ಬನ್ನಿ, ಊರೆಲ್ಲ ನೋಡಿಕೊಂಡು ಸುತ್ತಾಡಿಕೊಂಡು ಬರೋಣ.
ನನ್ನ ಮಕ್ಕಳಿಗಿಬ್ಬರಿಗೂ ಊರಿಗೇನಾದರೂ ಹೊರಡೋದು ಅಂದರೆ ಭಾಳ ಖುಷಿ. ಅದರಲ್ಲಂತೂ ಅತ್ತೆ ಮನೆ ಅಂದರೆ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ನಮ್ಮ ಮನೆಯವರ ಅಕ್ಕ ಇರುವಂಥ ಪ್ಲೇಸ್ ನನ್ನ ಮಗನಿಗೆ ತುಂಬ ಇಷ್ಟ. ಬಟ್ ಅವ್ರದ್ದು ಎರಡು ಪ್ಲೇಸ್ ಇದೆ. ನಾನು ಯಾವಾಗಲೂ ಹಸು ಕರು ಇರೋ ಕಡೆಯೇ ಹೋಗಿರೋದು ಜಾಸ್ತಿ. ಈ ಸರಿ ಬಟ್ ಹೋಗ್ತಾ ಇರೋದು ಬೇರೆ ಪ್ಲೇಸ್ಗೆ. ನೋಡ್ತಿರೋಂತೆ ಹೇಗಿದೆ ಆ ಒಂದು ಜಾಗ ಅಂತ.
ನಾನು ನನ್ನ ಮಗಳು ಇವಾಗ ಹಿಂದ್ಗಡೆ ಸೇರ್ಕೊತಾ ಇದೀವಿ ನೋಡಿ. ಫುಲ್ ಲಗೇಜ್
ಅಮ್ಮಂಗೆ ಡೋರ್ ಓಪನ್ ಮಾಡೋದ್ರೆ ಅಮ್ಮ ಆ ಕಡೆ ಕುತ್ಕೊಂತಿದ್ದಾರೆ.
ಡ್ರಾಮಾ ಮಾಡ್ತಾ ಇರೋದು ಫ್ರೆಂಡ್ಸ್.
ಅವ್ನು ಕುತ್ಕೊಳಕ್ ಬಂದ, ನಮ್ಮ ಹೋಗಿದ ತಕ್ಷಣ ಕೂರಮ್ಮ ಕೂರಮ್ಮ ಅಂತ.
ಡ್ರಾಮಾ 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 ಮಾಡ್ತಾ ಇದ್ದಾನೆ.
Incoming voice call from Bonnie N.
ಏನು
ಮಿಂಟ್ ಬಾಯಿಗೆ ಹಾಕೊಂಡು.
ಮಿಂಟಲ್ ಆರೆಂಜ್ ಎಲ್ಲಿದೆ?
ಬರೀ ಅದೇ ಕೆಲಸ. ನಮಗಂತೂ ಒಂದು ಒಳ್ಳೆ ನಿದ್ದೆ ಮಾಡಿ ಎದ್ದಿದ್ದಾಯ್ತು. ಇವನಂತೂ ಮಲ್ಗೆ ಇಲ್ಲ ಅನ್ಕೊಂತೀನಿ ನಾನು. ಇವನು ಚಿಂಟು
ಏ ಮುರ್ದಾಕ್ಬಿಡ.
ಟಿಕ್ ಟಾಕ್ ಅದು ನನಗೆ ಬೇಡ.
ಮಿಂಟ್ ತಾಳೆ, ನೀವು ಆರೆಂಜ್ ಬೇಡ. ನಾನು ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿತ್ತು ಆರೆಂಜ್.
ನನಗೇನು ಬೇಡ, ನನಗೆ ಕಜ್ಜಿಕಾಯೋ
ಕರ್ಜಿಕಾಯಿ ಆಮೇಲೆ ತಿನ್ನೋಣ ತಿನ್ನಮ್ಮ.
ಚಕ್ಲಿನೋ ಏನಾದರೂ ತಿನ್ನೋಣ ನಾವು.
ಅಪ್ಪಂಗೊಂದು ಆರೆಂಜ್
ಓಪನ್ ಮಾಡೋದಕ್ಕಾಯ್ತಾ ಇಲ್ಲ.
ಆಯ್ತು, ಬೆಳಗ್ಗೆನೆ ಓಪನ್ ಮಾಡಿದೆ, ಬಟ್ ತಿನ್ನಕ್ಕೆ ತೆಗಿಯೋಕ್ಕಾಗಿಲ್ಲ. ಬಂದ್ಬಿಡ್ದ ಡಮ.
ಟ್ಯಾಬ್ಲೆಟ್ ಇದ್ದಂಗಿದೆ. ನಾನು ಇದೆಲ್ಲ ತಿನ್ನೋದೇ ಇಲ್ಲ ನಾನು.
ಸಿಪಿ ಬಾಯಿಗೆ ಹಾಕೊಂಡು.
ಅಯ್ಯೋ, ಏನು ಲವ್ವೋ ಲವ್ವೋ, ಏನು ಅಂತ ಗೊತ್ತಿಲ್ಲದೆ ಬಾಯಿಗೆ ಹಾಕೊಂಡ್ರ ನೀವು.
ಆರೆಂಜ್ ನೀವು ಕೊಡ್ದಿರ ತಿನ್ನೋಕೆ. ಯಾವ ಫ್ಲೇವರ್ ಅಂತ.
ಮಗ ಏನು ಕೊಡ್ತಾವೆ ನನಗೆ ಗೊತ್ತಿಲ್ಲದೆ ಬಾ ಅಂದಿದ ತಕ್ಷಣ ಇಸ್ಕೊಂಬಿಡೋದು ಅಷ್ಟಂತೆ.
ಆರೆಂಜ್ ಅಲ್ಲಿ ಟ್ಯಾಬ್ಲೆಟ್ ತಿನ್ನಂಗೆ ಐತೆ.
ಚೆನ್ನಾಗಿದೆ.
ಒಳ್ಳೆ ನಿದ್ದೆ ಹೊಡೆದ್ವಿ ನಾನು, ಫುಲ್ ನಿದ್ದೆ,
ಊಟ.
ನಾನು ಸಾಂಗನ್ನು ಹಾಕೊಂತೀನಿ.
ಚೆನ್ನಾಗಿ ನಿದ್ದೆ ಆಯಿತು.
ನಂಗೆ ಅವಾಗಿಂದ ಸಾಕೈತಿ, ಬೋರ್ ಹೊಡಿತೈತಿ.
ನಾವು ಮಲ್ಕೊಂತೀವಿ ಅಷ್ಟೇ.
ಜೈ ಹನುಮಾನ ಜ್ಞಾನ ಗುರು ಸಾಗ ಜೈ ಕಪೀಶ ಕಲೋ.
ನನ್ನ ಟ್ರಿಪ್ ಇದೆ.
ಇನ್ನೇನು ಹೋಟ್ಲು ಎಲ್ಲಾದ್ರೂ ಇಳಿಬೇಕು ಊಟಕ್ಕೆ.
ಚಿಂಟು.
ಮ್ಯಾಕ್ಸಿಮಮ್ ಮ್ಯೂಸಿಕ್ ಇಲ್ಲಿಗೆ ನಾವು ಎಂಡ್ ಮಾಡಬೇಕಾಗುತ್ತೆ.
ಫಸ್ಟ್ ಸಾಕತ್ತೀನಿ.
ನಾನಂತೂ ಕಾರ್ ಹತ್ತುತ್ತಾ ಇದ್ದಂಗೆ ಒಂದು ಸ್ವಲ್ಪ ಹೊತ್ತೆಲ್ಲೋ ಎಚ್ಚರವಾಗಿದ್ದಿದ್ದು ಅನ್ಬೋದು ಅಷ್ಟೇ. ಆಮೇಲೆ ಎಷ್ಟು ನಿದ್ದೆ ಮಾಡಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಊಟದ ಟೈಮ್ ಬಂದಾಗಲೇ ನನಗೆ ಸ್ಟಾಪ್ ಅಂತ ಆದಾಗ ನಾನು ಎಚ್ಚರ ಆಗಿದ್ದು. ಅಲ್ಲಿವರೆಗೂ ನಿದ್ದೆ. ಊಟ ಆದಮೇಲೆ ಮತ್ತೆ ನಂದು ನಿದ್ದೆ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಈ ಕಡೆ ಎಲ್ಲ ಬಂದಾಗ ಅವರು ಅವ್ರದ್ದು ಓಡಾಡಿದ ಜಾಗ ಅದು ಇದು ಎಲ್ಲ ತೋರಿಸ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಆ ಟೈಮಲ್ಲಿ ಹ್ಞೂ ಹ್ಞೂ ಅಂದ್ಕೊಂಡು ನಿದ್ದೆ ಮಾಡ್ತಾ ಇರ್ತೀನಿ. ಯಾಕಂದರೆ ನಂಗೆ ಅಷ್ಟು ನಿದ್ದೆ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಇವತ್ತು ಊಟಕ್ಕೆ ಬಂದಿದ್ದು ನಿಜವಾಗ್ಲೂ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ನಮ್ಮ ಮನೆಯವರು ಮತ್ತು ನನ್ನ ಮಗಳು ಇಬ್ಬರು ಕೂಡ ನಾರ್ತ್ ಇಂಡಿಯನ್ ತೊಗೊಂಡ್ರು. ನಾನು ಮೀಲ್ಸ್, ನಾರ್ತ್ ಇಂಡಿಯನ್ ಮೀಲ್ಸು. ನಾನು ನನ್ನ ಮಗ ಇಬ್ಬರು ಸೌತ್ ಇಂಡಿಯನ್ ತೊಗೊಂಡ್ವಿ. ಬಟ್ ಅದು ಯಾಕೆ ಈ ಸೂಪ್ ಕೊಡ್ತಾರೋ ಗೊತ್ತಿಲ್ಲ ನಾರ್ತ್ ಇಂಡಿಯನ್ ಅವ್ರಿಗೆ. ತೊಗೊಂಡಾಗ ಬರೀ ಟೊಮೆಟೊ ಸೂಪ್. ನೀವು ಎಲ್ಲೇ ಹೋಗಿ ನಾರ್ತ್ ಇಂಡಿಯನ್ ಮೀಲ್ಸ್ ಏನಾದರೂ ಆರ್ಡರ್ ಮಾಡಿದ್ರಿ ಅಂದರೆ ಬರೀ ಟೊಮೆಟೊ ಸೂಪ್ ಒಂದೇ ಕೊಡ್ತಾರೆ. ಅದೇನು ಅಷ್ಟು ಚೆನ್ನಾಗಿರಲಿಲ್ಲ, ನನಗಂತೂ ಇಷ್ಟ ಆಗಲಿಲ್ಲ ಅದು.
ಯಾವುದದು ನಂದ ಗೋಕುಲ ವೆಜ್ ಅಂತ. ಹಬ್ಬ ಎಷ್ಟು ಡಬ್ಬ ಥರ ಇದೆ ಅಂದರೆ
ಸಾಕತ್ತಂದ್ರೆ ಸಾಕತ್ ಟೇಸ್ಟ್ ಫ್ರೆಂಡ್ಸ್.
ಹಾಂ, ಏನು ಟೇಸ್ಟ್ ಇಲ್ಲ ಅದರಲ್ಲಿ.
ಅಮ್ಮ ನಾನು ನೋಡಿಲ್ಲ, ಅಪ್ಪ ನಾವು ಇಬ್ರು ಕುಡಿತಾರದು. ಅಪ್ಪ ಈ ಪೈಪು ನಂದು ಈ ಪೈಪು.
ಅಯ್ಯೋ, ನಿಮ್ಮ ಅಪ್ಪ ಮಗನ ಬಂಧ ಅನುಬಂಧ ನಮ್ಮ ಕೈಲಿ ನೋಡೋಕ್ಕಾಗ್ತಾ ಇಲ್ಲ.
ನಂಗೆ ಏನೇನು
ಈಗ ಹುಷಾರು, ಕಣ್ಗಿಣ್ಗೆ ಎಟ್ಕೊಬಿಟ್ಟಿಯ ಬ್ರೇಕ್ ಏನಾದರೂ ಆಗ್ತಾಗ ನಿಮ್ಮಪ್ಪ, ಸರಿನಾ?
ಒಂದ್ ಮೂಗ್ ಹಾಕೋ, ಒಂದ್ ಬೈಗ್ ಹಾಕೊಂಡ್ ಕುಡಿಯೋ.
ಛೇ, ಛೀ.
ಏನೋ ಮಗ ಹಿಂಗೆಲ್ಲ ಹೇಳ್ತಾರೆ ನಿಮ್ಮಪ್ಪ.
ನಿಂದು ಎರಡು ಹಾಕ್ಬಿಟ್ರಾ?
ಅಬ್ಬ ಮಳೆ ಬರುತ್ತೆ ಅನ್ಸುತ್ತೆ, ಮೋಡ ಆಗಿದೆ ಸಖತ್ತು. ಶೆಕೆ ಮಾತ್ರ ಸಖತ್ತು ಶೆಕೆ ಯಪ್ಪ. ಹೆಂಗಿದೆ ಮಾ?
ಸ್ಪ್ರೈಟ್ ಸ್ಪ್ರೈಟ್ ಸರಿ.
ನಂಗೆ ಪೈಪ್ ಬೇಡ,
ನಮ್ಮ ಪೇಪರ್ ಪೈಪ್ ಬೇರೆ ತೆಗಿರೋ ಹೋದ್ರೆ ಮೆಲ್ಟಾಗ್ಬಿಡುತ್ತೆ ಅದ್ರೊಳಗಡೆನೆ, ಕಲರ್ ಎಲ್ಲ ಬಿಟ್ಕೊಂಡ್ಬಿಡುತ್ತದು, ಅದ್ರ ಬಣ್ಣ ಎಲ್ಲ.
ಎಲ್ಲ ಎತ್ ಕುಡಿಯೋದು ಅಪ್ಪ ಬ್ರೇಕ್ ಹಾಕೋದು ಸುರ್ಕತ್ ಸುರ್ಕೊಳ್ಳೋದು.
ನಂದು ಬ್ಲ್ಯಾಕ್ ಅವ. ಮಮ್ಮ See this.
ಏನೋ ಮಾಡ್ರಪ್ಪ, your choice.
ನನಗೂ ನನ್ನ ಮಕ್ಕಳಿಗೆ ಮೂರು ಜನಕ್ಕೂ ಒಂದು ಹ್ಯಾಪಿ ಫೀಲ್ ಯಾವುದು ಅಂತಂದರೆ ನಮಗೆ ಜರ್ನಿ. ಈ ಒಂದು ಜರ್ನಿ ಏನಿದೆ ನಾವು ಟ್ರಾವೆಲ್ ಮಾಡುವಂಥದ್ದು ಮಿನಿಮಮ್ ಬೆಂಗಳೂರು ಟು ನಮ್ಮ ಊರಿಗೂ 6 ಅವರ್ಸ್ ಆದರೂ ಜರ್ನಿ ಅವರ್ಸ್ ಆಗುತ್ತೆ. ಅದ್ರ ಜೊತೆಗೆ ನಾವು ಮಧ್ಯದಲ್ಲಿ ಏನಾದರೂ ಸ್ಟಾಪ್ಗಳು ತೊಗೊಂಡು ಸ್ನ್ಯಾಕ್ಸು, ಊಟ ಇವು ಅಂತೆಲ್ಲ ತೊಗೊಂಡು ನಾವು ಹೊರಡೋಷ್ಟರಲ್ಲಿ ಮಿನಿಮಮ್ 7 to 8 hours ಕೆಲವೊಂದು ಟೈಮಲ್ಲಿ ಆಗೋಗ್ಬಿಡುತ್ತೆ. ಯಾಕಂದರೆ ನಮ್ಮ ಮನೇಲಿ ತುಂಬ ಸ್ಪೀಡಾಗಂತೂ ಹೋಗಲ್ಲ ಅವ್ರು. ಮಿನಿಮಮ್ ಸ್ಪೀಡ್ ಬಂದು ಕಾರ್ದು ಒಂದು 80 ಅಥವಾ 100 ಇಷ್ಟರಲ್ಲೇ ಓಡಾಡೋದು.
ಯಾವ್ದಿದು ಸಂತೆ ಮಳ. ಫೋನ್ ತೆಗ್ದಿಲ್ಲ ಅವರು. ಹಣ್ಣೇನಾದರೂ ಬೇಕಾ ಏನು?
ನಾನು ಫೋನ್ ಮಾಡಿದೀನಿ
ಹಾಂ, ಯಾವ್ದಿದು ಮಣ್ಣಿನ ಮನೆ ನೋಡ್ಬಾಬು ಇನ್ನು.
ಯಾವಾಗ ನೋಡಿ ಏನೇ ಬೇಕಂದ್ರು ಅಂಗಡಿಗಳಿಗೆ ಇಲ್ಲಿಗೆ ಬರ್ಬೇಕಿತ್ತು ನಾವು.
ಹಾಂ,
ಮಿಷಿನ್ ಬೋಲ್ಟು ನಟ್ಟು ಏನ್ ಬೇಕಂದ್ರೆ ಇಲ್ಲೇ ಬರ್ಬೇಕಿತ್ತು ನಾವು. ಇದೆ
ಇಲ್ಲಿಗೆ ಬರ್ತಿದ್ರಾ?
ಇದೇ ಶೆಟ್ರ್ ಬೀದಿ ನಮ್ಮೂರಿಂದ. ರಾಮನಾಥಪುರದಲ್ಲಿ ಯಾವ ಅಂಗಡಿಗಳು ಇರ್ಲಿಲ್ಲ ಅವಾಗ. ಇಲ್ಲಿಗೆ ಬರ್ತಾ ಇದ್ವಿ ಹಿಂಗೆ ಬ್ರಿಡ್ಜ್ ಮೇಲೆ ನಡ್ಕೊಂಡು ತೂಗ್ ಸೇತುವೆ ಮೇಲೆ ಇಲ್ಲಿ ಬರ್ತಾ ಇದ್ವಿ.
ಹಾಗೆ. ಹ್ಞೂ,
ಇಲ್ಲಿಗೆ ಇವೆಲ್ಲ ಹೊಸ ಮನೆಗಳು, ಎಲ್ಲ ಹಳೆ ಮನೆಗಳು, ಇವೆಲ್ಲ ಹೊಡೆದಾಕ್ ಕಟ್ಬಿಟ್ಟವ್ರೆ. ಎಲ್ಲ ಹಿಂಗೆ ಅಂಗಡಿಗಳು ಇದ್ದಿದ್ದು ಅವಾಗ ಬರೀ
ಇದು ಅಂಗಡಿ ಮನೆಗಳೆಲ್ಲ, ಸಂತೆ ಬೀದಿ. ಅದು ಒಂದು ಪಿಂಕ್ ಕಲರ್ ಸೀರೆ ಚೆನ್ನಾಗಿ
ಶೆಟ್ರು ಬೀದಿ ಅಂತ
ನಾ ಎಷ್ಟು ಕಳ್ಕೊಳ್ಳೋಕೆ
ಶರ್ಟು. ಅವಾಗ ಇದ್ದಿದ್ ಮನೆ, ಇಲ್ಲಿ ಜಾಗ ಇಲ್ಲ.
ಹೋಗಿ ನಾವೊಂದು
ಈ ಕಡೆ ಟಚ್ ಆದದ್ದು ಇಷ್ಟು ಹತ್ರದಲ್ಲ ಎಲ್ಲ.
ಬರೀ ಶೆಟ್ರುಗಳೇ
ಶೆಟ್ರ ಬೀದಿ.
ಇವಾಗ.
ಇವಾಗೆಲ್ಲ ಶೆಟ್ರುಗಳೆಲ್ಲ ಅಂಗಡಿಗಳೇ ಇದ್ದೇ ಇಲ್ವಲ್ಲ. ಎಲ್ಲ ರಾಮನಾಥಪುರ ಇಂಪ್ರೂವ್ಮೆಂಟ್ ಆಗೋಯ್ತು ನಮ್ಮ ಕಡೆ ಎಲ್ಲ. ಈ ಕಡೆ ಬರೋದಿಲ್ಲ ಶೆಟ್ರು.
ಇವ್ರ ಊರಿಗೆ ಗೊಬ್ಳಿಗೆ ಕೊಣ್ಣೂರು ಹೋಬಳಿ.
ಎಲ್ಲ ಇಲ್ಲೇ ಏನೇ ಇದ್ರು ಇಲ್ಲಿಗೆ ಬರಬೇಕು ಹೋಗ್ಲಿ.
ಕಣ್ಣೂರು, ಕಣ್ಣೂರು. ಕಣ್ಣೂರಿಂದ ಎಷ್ಟು ಕಿಲೋಮೀಟ್ರಿಗೆ ಶಾಂತಳ್ಳಿಗೆ?
ಇಲ್ಲಿಂದ ಸೋಮವಾರಪೇಟೆಗೆ 25 ಇರ್ಬೇಕೇನೋ.
ಸೋಮವಾರಪೇಟೆ.
Incoming voice call from Mani M.
ಈಗ ಮಾಡ್ತಾರೆ ಫೋನ್.
ಇವಾಗ ಮಾಡ್ತಾರೆ.
ಮುಂದಾಯ್ತು ಮುಂದೆ ನಾವೆಲ್ಲ ಭಾನುವಾರ ಗೇಟ್ ಬಿಟ್ಟು ಮುಂದೆ ಅಲ್ಲ, ಇದಕ್ಕೆ ಬಂದಿದ್ದೀವಿ Siddapura gate ಬಿಟ್ಟು ಮುಂದೆ.
Incoming voice call from Mani.
ಎಷ್ಟು ಚೆನ್ನಾಗಿದೆ ಮರಗಳು.
ಎಲ್ಲ
ಮಗನ್ ಇಲ್ಲಿ ಅಲ್ಲ, ಮಗನ್ ಇಲ್ಲಿ ನಿಲ್ಸತ್ತಾಗೆ.
ಟೀಕು ಟೀಕ್ ಮರಗಳು ಇವೆಲ್ಲ.
ಹಾ, ತ್ಯಾಗದ ಮರಗಳು.
ತ್ಯಾಗದ ಮರ ಅಂದ್ರೆ ಟೀಕ್.
ಟೀಕ್.
ಟೀ ಕುಟ್ ಎಲ್ಲ ಡೋರ್ಗೆಲ್ಲ ಇವೇ ಎಲ್ಲ ಹಾಕೋದು. ಭಾನುವಾರ
ಒಂದೇ ಒಂದು ಆನೆ, ಒಂದೇ ಒಂದು ಆನೆ.
ಇವನ್ಗೊಳ್ಳೆ ಆನೆ ಸವಾಸಾಗಿದೆ ನನ್ನ ಮಗನ್.
ಇಲ್ಲೇ ಬಿಟ್ಟು ಹೋಗೋಣ, ಹೋಗ್ತಾ ಎತ್ಕೊಂಡು ಹೋಗೋಣ ನನ್ನ.
ಹಾ, ಒಂದ್ ಇಲ್ಲೇ ನೋಡ್
ನೋಡ್ತಾ ಕುತ್ಕೊಂಡು ಆನೆ ಬರುತ್ತಾ ಬರುತ್ತಾ ಬರುತ್ತಾ.
ಹೋಗ್ ಬರೋವರೆಗೂ ಇಲ್ಲೇ ಇದ್ಕೊಂಡ್ ಮಗ ಆನೆಗಿನೆ ಬಂದ್ರೆ ಏಕೆ ಎಲ್ಲ ಫೋನ್ ಕೊಟ್ಟೋಗಿರ್ತೀನಿ, ವಿಡಿಯೋ ಮಾಡ್ಕೊಂಡಿರೋ ಆನೆ ಬರೋದ್ನ ಲೈವ್ ಶೂಟ್.
ಯಾ, ಬೇಡ ಬೇಡ ಬೇಡ. ಅಮ್ಮ.
ಅವ್ನ್ ವಿಡಿಯೋ ಮಾಡ್ತಿರಲ್ಲ, ಯೂಟ್ಯೂಬ್ ನೋಡ್ಕೊಂಡು ಖಾಲಿ ಮಾಡಿರ್ತಾನೆ ಟೈಮ್ ಪಾಸಿಗೆ. ಚಾರ್ಜಿಂಗು ಖಾಲಿ.
ಸೇಮ್.
ಇಲ್ಲಿ ನೆಟ್ವರ್ಕೇ ಸಿಗಲ್ವಲ್ಲ ಯೂಟ್ಯೂಬ್ ನೋಡಕ್ಕೆ.
Mobile data.
Mobile ಡೇಟಾನು ಇಲ್ಲ ಇದ್ರಲ್ಲಿ.
ಅದು.
ನೆಟ್ವರ್ಕೇ ಬೇಕಲ್ಲ ನಿನ್ ಮೊಬೈಲ್ ಡೇಟಾ, ಫೋನ್ ನೆಟ್ವರ್ಕೇ ಇಲ್ಲಲ್ಲ, ಇನ್ ಡೇಟಾ ಎಲ್ಲಿ? ಇಲ್ಲಿ ನೋಡಿ, ಕಲ್ಲಲ್ಲಿ ನೀರಿದು, ಕಲ್ಲಲ್ಲಿ ನೀರು ತುಂಬಿರೋದದು.
ಏನ್ ಆನೆ?
ದೊಡ್ಡ ಬಂಡೆ ಐತೆ, ಎಲ್ಲ ಹೊಡೆದು ಹೊಡೆದು ಕಲ್ಪಾರೆ ಹೊಡೆದ್ರು ಬಂದು.
ಕ್ವಾರಿ.
ಕಲ್ಕ್ವಾರೆ.
ಬಂಡೆನೆಲ್ಲ ಒಡೆದು ಒಡೆದು ಈ ಥರ ಮಾಡಿರ್ತಾರಲ್ಲ.
ಮನೆ ಕಟ್ಟಕ್ಕೆ ಕಲ್ಗಳು, ಬೋಲ್ಡರ್ಸು, ಜಲ್ಲಿ ಎಲ್ಲ.
ಅದು ಹಳ್ಳ ಬಿದ್ದು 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 ಮಳೆ ಬಂದ ಫುಲ್ ತುಂಬ್ಕೊಂತ ನೀರು. ಮತ್ತು ಬೇಸಿಗೆಗೆಲ್ಲ ಅದು ಒಣಗುತ್ತೆ ಅಷ್ಟೆ.
ಒಳ್ಳೇದಲ್ಲ.
ಹೆಸರು ನಂಗೆ ಇದಿಷ್ಟ.
ಬರೀ
ಕಣ್ ಮುಚ್ಕೊಂಡು ನಿದ್ದೆ ಮಾಡ್ಬಿಡೋಣ.
ಇನ್ನು ಎಷ್ಟು ಇನ್ನ ತುಂಬಾ ವಾಲಿಸ್ಬೇಡಿ, ಆಮೇಲೆ ವಾಂತಿ ಮಾಡ್ಕೊಂಡ್ಬಿಡ್ತೀವಿ ಎಲ್ಲ.
ಪಾಪ, ಪ್ಲೀಸ್ ವಾಲ್ಸ್ ತುಂಬಾ.
ಚಿಂಟು ಅದೇ ಕೊಡ್ತೀನಿ, ಆಗಲ್ಲ. ಹೆಸರೋಡು ಹೊಟ್ಟೆ ತೊಳ್ಸುತ್ತೆ, ಸುಮ್ಮನೆ ಇರು.
ಸುಷ್ಮಾ ಎಸ್.
ಇದ್ಯಾವ್ದು ಬಸಿರ್ ಗುಬ್ಬನ ಯಾವ್ದೋ ಬೋರ್ಡ್ ಹಾಕಿದ್ರು. ಸರಿ, ನಾವೇನೋ ಊರಿಗೆ ಬರ್ಬೇಕಂದ್ರೆ ನಮ್ದೆಲ್ಲ ಬರೀ ಜರ್ನಿನೇ. ಒಂದಿನ ಫುಲ್ ಬರೀ ಜರ್ನಿ.
ದೂರ. ವಿಡಿಯೋ ಮಾಡಮ್ಮ, ವಿಡಿಯೋ.
ದೂರ ಇದೆಯಲ್ಲಮ್ಮ. ಈಗ.
ಆನೆ ಬರುತ್ತೆ ಇವಾಗ.
ನಮ್ಮನೆಯಲ್ಲೇ ಒಂದು ದೊಡ್ಡ ಆನೆ ಕೂತೈತೆ ಮುಂದ್ಗಡೆ. ಇನ್ಯಾವ ಆನೆ ಬರುತ್ತೆ?
ಆನೆ ಪ್ಲೀಸ್ ಅಪ್ಪ, ಆನೆ ಬರ್ತಿಲ್ಲ, ಚಿರತೆ ಬಂದ್ಬಿಡ್ತು.
ಇಲ್ಲಿ ನೋಡಿ, ಇದೇ ದೊಡ್ಡ ಆನೆ ಕೂತೈತೆ ಅಲ್ಲಿ.
ಆನೆ ಚಿರತೆ ಎರಡು.
ಸದ್ಯಕ್ಕೆ ಯಾವ ಪ್ರಾಣಿನೂ ಇವತ್ತಿನವರೆಗೂ ನೋಡಿಲ್ಲ, ಯಾವುದು ಬರೋದು ಬೇಡ ನಮಗೆ.
ಅಮ್ಮ, ಎರಡು ಬೇಡ ಅಂದ್ರೆ ಜಿಂಕೆ ಬಂದ್ಬಿಡ್ತು.
ನರಿ ಒಂದ್ ನೋಡಿದ್ನಲ್ಲ.
ನರಿ ಒಂದು ನೋಡಿದೀವಿ, ನರಿ ನರಿ ಮುಂಗುಸಿ ನರಿ ಇಂಥವೆಲ್ಲ ನೋಡಿದೀವಿ.
ನಮ್ಮೂರ.
ದೊಡ್ಡ ದೊಡ್ಡ ಪ್ರಾಣಿಗಳು ಯಾವ ನೋಡಿಲ್ಲ. ಜಿಂಕೆ ಹೆಜ್ಜೆಗಳು ನೋಡಿದೀವಿ.
ಕಾಡ್ಕೋಳಿ ನೋಡಿ, ಕಾಡ್ಕೋಳಿ.
ನಾಟಿ ಕೋಳಿ ಅವು, ಕಾಡ್ಕೋಳಿ ಅಂತೆ.
ಓ, ಇನ್ನೊಂದಷ್ಟು.
ಚೆನ್ನಾಗೈತೆ ಮಾತ್ರ ಇಲ್ಲಿ ವೆದರ್ ಚೆನ್ನಾಗೈತೆ.
ಓ
AC on ಆಗೈತಾ ಏನೋ ಸೌಂಡ್ ಅಲ್ಲ, ಸೌಂಡ್ ಇದು ಬರ್ರು ಅಂತ. ನಾನು ಮದುವೆ ಆದಮೇಲೆ ಈ ಕಡೆ ಊರು ಅಂತ ಹೇಳಿ ನೋಡ್ತಾ ಇರೋಂಥದ್ದು. ಯಾಕಂದರೆ ನಮ್ಮ ಅಪ್ಪ ಅಮ್ಮನ ಮನೆ ಬಂದು ಮದ್ದೂರು, ರಾಮನಗರ ಇದೇ ಇರೋದು. ಬಟ್ ನಾವು ಅಜ್ಜಿ ತಾತ ಮನೆ ಅಂತೆಲ್ಲ ಹೋಗಿ ಇದ್ದಿದ್ದೇ ಇಲ್ಲ. ಮತ್ತು ಹೋದರೂ ಕೂಡ ಅಪರೂಪ, ಯಾವಾಗಲೂ ವರ್ಷಕ್ಕೆ ಒಂದು ಸರಿನೋ ಹೋಗ್ತಾಯಿದ್ವಿ. ಹೋದರೂ ನಮಗೆ ಬೆಂಗಳೂರಿಂದ ಹತ್ರನೇ ಇದ್ದಿದ್ದರಿಂದ ನಮಗೇನು ಅಷ್ಟೊಂದು ಈ ಥರ ಊರು ಅಂದರೆ ಕಾಡು ಅಥವಾ ಈ ಥರ ಮರ ಗಿಡಗಳು ಬೆಟ್ಟ ಗುಡ್ಡ ಎಲ್ಲ ಅಷ್ಟಾಗಿ ನಾನು ನೋಡಿದ್ದೇ ಜಾಸ್ತಿ ಇಲ್ಲ. ನಮ್ಮ ಯಜಮಾನ್ರ ಮದುವೆ ಆದಮೇಲೆ ಈ ಕಡೆಗೆ ಕಂಪ್ಲೀಟು ಅಪೋಸಿಟ್ ಅನ್ಬೋದು. ನಮ್ಮ ಅಪ್ಪನ ಮನೆ ಕಡೆಗೂ ಅಥವಾ ನನ್ನ ಗಂಡನ ಮನೆ ಕಡೆಗೂ ಎಲ್ಲದರಲ್ಲೂ ಇರೋವಂಥ ಜಾಗ, ಊಟ ಪ್ರತಿಯೊಂದರಲ್ಲೂ ನೋಡಿದಾಗ ಏನೋ ಒಂಥರ ಖುಷಿಯಾಗತ್ತೆ. ನನ್ನ ಮಕ್ಕಳಿಗಂತೂ ಈ ಕಡೆ ಬರೋದು ಅಂದರೆ ಭಾಳ ಖುಷಿ. ನಾವು ಇವತ್ತು ಬಂದಿರೋದು ಸೋಮವಾರಪೇಟೆ ಶಾಂತಳ್ಳಿ ಕುಶಾಲನಗರ ಹತ್ತಿರ ನಮ್ಮ ಮನೆಯವರ ಅಕ್ಕ ಇರೋದು. ಅವ್ರದ್ದು 2 ಪ್ಲೇಸ್ ಇದೆ, ಒಂದು ನೋಡಿದ್ದೀರಾ, ಇದನ್ನು ನಾನು ಒಂದು 2 ವರ್ಷದ ಹಿಂದೆ ತೋರಿಸಿದ್ದೆ. ಯಾರಿಗಾದ್ರೂ ನೆನಪಿದ್ರೆ ಜಾತ್ರೆಗೆಲ್ಲ ಬಂದಿದ್ದು ಕಮೆಂಟ್ ಮಾಡಿ, ನೋಡಿದ್ದೀರಾ ಇಲ್ವಾ ವ್ಲಾಗ್ ಅಂತ. ಈಗ ನಮ್ಮ ಭಾವನವರು ಆಲ್ರೆಡಿ ಬಂದಾಗಿದೆ. ನಾವೆಲ್ಲ ಗುರುವಾರ ಹೋಗಿದ್ದು, ಬಟ್ ನಮ್ಮ ಭಾವನವರು ಬುಧವಾರನೇ ಬಂದಿದ್ದರು.
ಮುಂದೆ ಹೋಗಿರುವ ನಾನು ಬರ್ತೀನಿ ಅಂತ ಅವರು ಬಂದು ಬರ್ತಾರೆ.
ಇದೆಲ್ಲ ಚೆನ್ನಾಗಿ ಮಾಡ್ಸೋನು ಮಾತ್ರ.
ಸೂಪರಾಗಿ ಮಾಡ್ತಾನೆ ಒಳಗಡೆ ಎಲ್ಲ.
ಅಲ್ಲಿ ಮಾಡಿಸ್ಬೇಕು
ಹಾ, ಇಲ್ಲಿಗೆ ಮಾಡಬೇಕಿತ್ತು, ಅಲ್ಲಿಗೆ ಮಾಡೋನೆ.
ಅಲ್ಲಿಗೆ ಮಾಡಿಸ್ಬೇಕು. ಅಡುಗೆ ಮನೆ ಹೋಗಿ ನೋಡ್ಕೊಂಡಂತೆ.
ಹ್ಞೂ, ಇಲ್ಲಿಗಾಗಿದ್ರೆ ಸೂಪರ್ ಆಗ.
ಅಮ್ಮ, ಅಡ್ಗೆ ಮನೆ ಲಾಸ್ಟ್ ಟೈಮ್ ಎಲ್ಲಿತ್ತು?
ಹಾಂ,
ಹಿಂಗೆ ತಾನೇ ಇದೆ ಅಡ್ಗೆ ಮನೆ ಲಾಸ್ಟ್ ಟೈಮ್.
ಇದು ರೂಮು ಮಾಮೂಲಿ ಇತ್ತು, ಹೋಮ್ ಟೂರ್.
ಜ್ಯೂಸ್ ಕುಡೀರಿ, ಜ್ಯೂಸ್ ಐತೆ.
ಇದು ಒಂದು ರೂಮ್, ಅದು ಒಂದು ರೂಮ್.
ಇಲ್ಲಿ ಯಾವ ಬಾಡಿಗೆ ಏನಿಲ್ಲ.
ಹೋಮ್ ಟೂರ್ ಮಾಡಿಬಿಡ್ಬೇಕು ಈಗಲೇ ಬರ್ತಾ.
ಹೋಮ್ ಸ್ಟೇ ಅವ್ರನ್ನ ಇಲ್ಲಿಗೆ ಇಟ್ಕೊಂಡು ಬರ್ತಾರ?
ಎಂಟ್ರೆನ್ಸ್ ಅಲ್ವಾ, home tour.
ಅಲ್ಲಿ ಉಳ್ಕೊಳ್ಳೋಕೆ ಬರ್ತಾರ ಅವರು.
Kitchen, open kitchen. ಇದು ಚೆನ್ನಾಗಿ ಮಾಡಿಸಿದ್ದಾನೆ. ವಾಲ್ಗೆ ಇದು ಹಾಕ್ಸಿರೋದು ಕೂಡ ಸಖತ್ತಾಗೈತೆ. ಇದು
ಏನಕ್ಕೆ?
ಟೈಲ್ಸು ಚೆನ್ನಾಗೈತೆ. ಇದು ಟೈಲ್ಸು. ಪೂಜೆಗೆ ಹೂವು ಎಲ್ಲ ತಂದು ಎಲ್ಲ ಇಟ್ಟವ್ರ ಅಲ್ಲೇ ಆಂಟಿ. ಮಿರಿಂಡಾ ಇದೆ ಕಣ್ರೋ ಮಕ್ಕಳ, ಮಿರಿಂಡಾ
ಬಟರ್ಫ್ಲೈ
ಅದೇ ದೊಡ್ಡಪ್ಪ ಹೇಳ್ತಿದ್ರು ಜ್ಯೂಸ್ ಇದೆ.
ಬೇಡ, ಕಾಫಿ ಕುಡಿಯೋಣ ಬಿಡಿ.
ಕುಡೀರ
ಮಮ್ಮ, ಬಟರ್ಫ್ಲೈ.
ಕಾಫಿ ಕಾಫಿ
ಹಾಕಂಡ್ ಕುಡಿಯೋಣ ಚಿನ್ನು, ಜೀರಾನು ಮಿರಂಡ.
ಚೆನ್ನಾಗೈತೆ. ಇದು ಬಂದು
ಅಯ್ಯೋ, ಬಾತ್ರೂಮ್ ಇದ್ದಿಲ್ಲ ಲಾಸ್ಟ್ ಟೈಮು.
Storage room.
ಇಲ್ಲ, ಬಾತ್ರೂಮ್ ಗೊತ್ತು, ಬಟ್ ಇನ್ನ ಹಿಂದಕ್ಕಿತ್ತು.
ಈ ಕಡೆ ಬಾತ್ರೂಮ್ ಬಂದಿತ್ತು. ಮಳೆ ಬರ್ತಾ ಇದೆ, ನಾವು ಬಂದಿರೋದಕ್ಕೋ ಏನೋ ಮಳೆ ಫುಲ್ಲು.
ಓ, ವಿಂಡೋ ಇದೆ.
ಇದು ಸ್ಟೋರೇಜ್ ರೂಮ್, ಹಾಗೆ ಹ್ಯಾಂಡ್ ವಾಶ್ ಸಿಂಕ್.
ಕಲರ್ ಇಟ್ಟಿದ್ದಾರೆ ಇನ್ನ ಪೇಂಟು.
ಊಟ ಅಲ್ಲೇನಾದ್ರೂ ಕೈ ತೊಳ್ಕೊಳಂಗಿದ್ರೆ ಊಟ ಮಾಡ್ಕೊಂಬಂದು ಇಲ್ಲಿ ಕೈ ತೊಳ್ಕೊಳ್ಳಿ ಅಂತ. ಇದು ಕಿಚನ್, ಹೋಮ್ ಟು, ಇದು ಡೈನಿಂಗ್ ಏರಿಯಾ. ಇಲ್ಲೂ ಚೆನ್ನಾಗಿ ಇದೆಲ್ಲ ಚೆನ್ನಾಗಿ ಹೈಟಾಗಿ ಇಡ್ಸಿದ್ದಾನೆ ಫುಲ್ಲು.
ಓಪನ್ ಕಿಚನ್ ಇದು.
ವುಡ್ಡಲ್ಲೇ ಬೇಡ, ಈ ಥರ ಕಲ್ಲಲ್ಲಿ ಮಾಡಿಸ್ಕೊಂಬಿಟ್ರೆ ಬೆಟರು. ವುಡ್ಡಲ್ಲಿ ಮಾಡಿಸಿದ್ರೆ ಎಲ್ಲ ಕೆಳಗಡೆ ಎಲ್ಲ ಹೋಯ್ತವೆ.
ಇದು
ಈ ರೂಮಿಗೆ ಕಬೋರ್ಡ್ ಇಲ್ಲ ಇನ್ನು.
ಇಲ್ಲ.
ಈ ಕಡೆ ರೂಮ್ ಕಬೋರ್ಡ್ ಏನಿಲ್ಲ. ಓ, ಇದು ನೋಡಲೇ ಇಲ್ಲ ನನ್ನ ಡೋರ್ದು.
ಹಾ, ನಾನು ನೋಡಾಯ್ತು. ಇದು ಇದು
ನಾನು ನೋಡಾಯ್ತು ಹೊಸ ಡೋರ್.
ಬಿಡ, ಹೋಗುತ್ತೆ, ಹಾಳಾಗತ್ತೆ. ಗಣೇಶಂದು ಇಲ್ಲಿ ನೋಡ್ರಿ,
ಡೈಮಂಡ್ ಅನ್ಸ್ಬಿಟ್ಟಿದ್ದ, ಡೈಮಂಡು
ಎಲಿಫೆಂಟ್, ಆನೆ.
ಆಲ್ರೆಡಿ ಅಲ್ಲಾಡ್ತಿತ್ತು.
ಏ ಬಿಡೋ ನೀನು, ಅದಿನ್ನೂ ಕೂರಿಸ್ಬೇಕು ಪಾಪ.
ಸುಮ್ಮನಿರ.
ಸೊಂಡ್ಲೆತ್ತು ನಾನು ಹುಷಾರು ಹೊಡೆದದ್ದು.
ಸುಮ್ಮನಿರೋ.
ಆನೆ ಅಲ್ಲ, ಅವಕ್ಕಿಂತ ಆನೆ ನೋಡ್ಬೇಕಂತ ನೋಡಿ, ಎರಡು ಆನೆಗಳು ವೇಟಿಂಗ್ ಇಲ್ಲೇ, ಅಲ್ಲೊಂದು ಅಲ್ಲೊಂದು.
ಚೆನ್ನಾಗಿದೆ.
ಓಂ ನಮಃ ಶಿವಾಯ.
ಇದು ಒಂದು ರೂಮ್ ಇದೆ ಪಾಪ, ವುಡ್ ವರ್ಕ್ದು.
ಡೋರ್ ಬೆಲ್.
ವುಡ್ ವರ್ಕ್ ಅಂದರೆ ಇಲ್ಲೆಲ್ಲ ತುಂಬ ಮಳೆ ಇರೋದ್ರಿಂದ ವುಡ್ ವರ್ಕ್ ಕಷ್ಟ.
ಬೂತ್ ಗುಂಬಳಕಾಯಿ. ಆಮ.
ಇಲ್ಲಿ ಬಾತ್ರೂಮ್.
ಇದು
ನಮ್ಮ ಮನೆಯವರ ಅಕ್ಕನ ಮನೆ ಶಾಂತಳ್ಳಿ.
ಹೊಸದಾಗಿ ತುಳಸಿ ಪ್ಲಾಂಟ್ ಎಲ್ಲ ತಂದು ಇಟ್ಟಿದ್ದಾರೆ ಹೊರಗಡೆ
ಲಾಸ್ಟ್ ಟೈಮ್ ಜಾತ್ರೆಗೆ ಬಂದಿದ್ವಿ, ಅದು ಬಿಟ್ಟರೆ ಇವಾಗಲೇ ಬಂದಿದ್ವಿ.
ನೋಡಿ. ಅಲ್ಲಿ ತುಳಸಿ ಪ್ಲಾಂಟ್ ಇಟ್ಟಿದ್ದಾರೆ ಹೊಸದಾಗಿ ತಂದು ಹಿಂಗೆ.
ಅವತ್ತು ಆವಾಗ ದೊಡ್ಡಮ್ಮನ ಜೊತೆ ಬಂದು ದೊಡ್ಡಪ್ಪನ ಜೊತೆ ಬಂದ್ವಿ.
ಆಗ ಅಕ್ಕ ನಾವು ಎಲ್ಲ ಬಂದಿದ್ವಿ ಜಾತ್ರೆಗೆ. ಈಗ ನಮ್ಮ ಭಾವ ಜೊತೆ ಬಂದಿದ್ದೀವಿ.
ಅವಾಗಿನ್ನ ಹಾಸನಲ್ಲೇ ಇದ್ರು ಅಲ್ಲ,
ಚೆನ್ನಾಗೈತೆ, ಸೂಪರ್ ಆಯ್ತು.
ದೊಡ್ಡಪ್ಪ ದೊಡ್ಡಮ್ಮ.
ಇಲ್ಲ ಕಣ, ಬೆಂಗಳೂರು ಬೆಂಗಳೂರು ಇದ್ರು.
ಇಲ್ಲೇನೈತೆ ಅವ್ರದ್ದು?
ಎಲ್ಲ ಅವ್ರದ್ದು ಸೈಕಲ್ ಇರ್ತಾರೆ.
ಓಕೆ, ಇದು ನಮ್ಮ ಶಾಂತಳ್ಳಿ ಮನೆ. ಮೇಲ್ ಟೆರೆಸಲ್ಲಿದ್ದೀವಿ. ಇಲ್ಲಿ ಇನ್ನೂ ಮೇಲ್ಗಡೆನೂ ಮನೆ ಬರುತ್ತೆ, ಸದ್ಯಕ್ಕೆ ಈಗಿಲ್ಲ, ನೆಕ್ಸ್ಟ್ ಇಯರ್ ಮೇ ಬಿ ಇಲ್ಲೂ ಕೂಡ ಮೇಲೆ ಮನೆ ಕಟ್ಟಿಸ್ತಾರೆ. ಹಾಗಾಗಿ ಕಬ್ಬಣಗಳೆಲ್ಲ ಹಂಗಂಗೆ ನೋಡ್ಬೋದೆಲ್ಲ ಉದ್ದುದ್ದನೇ ಬಿಟ್ಟಿದ್ದಾರೆ. ಚಿಂಟೆ ಸೈಡ್ ಬಾ, ಉದ್ದುದ್ದನೇ ಎಲ್ಲ ಬಿಟ್ಟಿರೋ ಅಂಥದ್ದು. ಇದು ಶಾಂತಳ್ಳಿ ಹೆಸರು. ಲಾಸ್ಟ್ ಟೈಮು ಜಾತ್ರೆ ಆಗಿತ್ತು ಜನವರಿ ಟೈಮಲ್ಲಿ.
ಅಲ್ಲಿ ಮೇಲ್ಗಡೆ ತಾನೇ ಆಗಿದ್ದು. ಅಲ್ಲಿ ಎಲ್ಲಿದೆ ದೇವಸ್ಥಾನ ಕಾಣಿಸ್ತಿಲ್ಲ, ಅಲ್ಲಿದೆ.
ಜನವರಿ ಟೈಮಲ್ಲಿ ಇಲ್ಲಿ ಜಾತ್ರೆ ಆಗತ್ತೆ. ಲಾಸ್ಟ್ ಟೈಮ್ ಬಂದಿದ್ವಿ. ಇಲ್ಲೇ ದೇವ್ರನ್ನ ಕೂರಿಸೋದು, ಇವರ ಮನೆ ಹತ್ರನೇ ಇದು. ಇಲ್ಲೇ ದೇವ್ರನ್ನ ಕೂರಿಸಿ, ಇದೇ ಊರಿನ ಒಂದು ಹೆಬ್ಬಾಗ್ಲು.
ಅಲ್ಲೇ ಮನೆ ಕೂಡ ಇರ್ಮ.
ಇಲ್ಲಿಂದನೇ ಎಲ್ಲ ಜಾತ್ರೆ ರಥ ಹಿಡಿಯೋದೇ ಇಲ್ಲಿಂದ ಎಳ್ಕೊಂಡು ಹೋಗೋ ಅಂಥದ್ದು. ನೀವು ಬೊಂಗಲಲ್ಲಿ ಏನು ನೋಡ್ತೀರಾ ಮನೆ, ಅದು ಒಂದು ತೋಟ, ಇದು ಒಂದು ತೋಟ. ಇವ್ರಿಗೆ ಶಾಂತಳ್ಳಿಲಿ ಒಂದಿದೆ, ಬೊಂಗಲಲ್ಲಿ ಒಂದಿದೆ. ಅಲ್ಲಿ ಜಾಸ್ತಿ ಸ್ವಲ್ಪ ಅಂದರೆ ತರಕಾರಿಗಳು, ಅಕ್ಕಿ, ರಾಗಿ ಆ ಥರ ಎಲ್ಲ ಬೆಳೆಯೋದು ಜಾಸ್ತಿ ಅಲ್ಲಿ. ಇಲ್ಲಿ ಬಂದು ಆಲ್ಮೋಸ್ಟ್ ಅಲ್ಲಿ ಕಾಫಿ ಗಿಡ ಬರೀ. ನಾನು ಮಾತಾಡೋ ವಾಯ್ಸ್ ಕೇಳಿಸಲ್ಲ, ಬರೀ ಸೌಂಡೇ.
ಜೋರಾಗಿ ಮಾತಾಡಿ.
ಇದು ಬರೀ ಕಾಫಿ ಗಿಡ ಮಾತ್ರ ಇಲ್ಲಿ ಇರುವಂಥದ್ದು. ಹಾಗಾಗಿ ಇಲ್ಲಿ ಬರೋದು ಹೋಗೋದು ಅನ್ನೋ ಥರ.
ಅಲ್ಲಿಂದ ಕರ್ಕೊ ಬರ್ತಾರ ರಥನ.
ಅಲ್ಲಿ ವ್ಯವಸಾಯ ಇದ್ದಾಗ ಅಲ್ಲಿರ್ತಾರೆ, ಇಲ್ಲಿ ಇಲ್ಲ ಅಂದರೆ ಇಲ್ಲಿರ್ತಾರೆ.
ಅದನ್ನ ಎಳ್ಕೊಂಡು ಹೋಗ್ತಾರ ಅಥವಾ ಗಾಡಿನ ಫುಲ್ ಹೋಗಕ್ಕೆ ಜನಗಳು ಎಳ್ಕೊಂಡು ಹೋಗ್ತಾರೆ.
ಹಾಗೆ
ಬಾಹುಬಲಿ ಒಬ್ರೇ
ಈಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅಲ್ಲಿ ಒಂಥರ ಯಾವ ರೀತಿಯಾಗಿ ಹೋಗೋ ಥರ ಇದೆ ನೋಡಿ ಅಲ್ಲಿ.
ಟ್ಯಾಂಕ್ ಮೇಲೆ ಹತ್ತ್ ನೋಡ್ಬೇಕು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ವಾವ್, ಸಖತ್ತಾಗಿದೆ.
ನಾನು ಇದಕ್ಕೆ ಕದ್ದಿದ್ದು ಮೇಲ್ಗಡೆ ಬನ್ನಿ ಬನ್ನಿ ಅಂತ.
ಚಳಿ ಆಗ್ತಾ ಇದೆ, ಇವಾಗ ನಾವು ಹೋಗೋಣ. ಹೀಗಿದೆ ವಾತಾವರಣ ನೋಡೋದಕ್ಕೆ. ಚಿಂಟು, ನನ್ಗೆ ಯಾವುದೋ ನಾಯಿ ಕರ್ಕೊಂಬಂದಿದ್ದೀನಿ ನನ್ನ ಜೊತೆ ಅನ್ಸ್ಬಿಟ್ಟಿದೆ ನನಗೆ. ಈಗ ಮೇಲಿಂದ ವ್ಯೂ.
ಕರೆದ್ರೆ ಬಂದ್ಬಿಡುತ್ತೆ.
ಈಗ ಕೆಳಗಡೆ ಹೋಗೋಣ. ಸಂಜೆ 7 ಗಂಟೆಗೆ ಪೂಜೆ ಅಂತೆ. ಈಗ ಇನ್ನೂ 5:10 ಟೈಮ್. ನಾವು ಕೈಕಾಲು ಮುಖ ಎಲ್ಲ ತೊಳೆದು ಮಾಡಿ ಬಟ್ಟೆ ಎಲ್ಲ ಚೇಂಜ್ ಮಾಡಿ ರೆಡಿ ಆಗೋಣ.
ರೆಡಿ ಆಗೋದು
ಏನೋ ಅದು
ಸಿಪ್ಪೆ
ಮಾವಿನ ಗಿಡ, ಸೀಬೆ ಗಿಡ ನೋಡಿಲ್ಲ, ಎಷ್ಟೊಂದು ಸೀಬೆಕಾಯಿ ಬಿಟ್ಟಿದೆ.
ನೋಡಿದೆ, ಎಲ್ಲ ಬೇಬಿ ಬೇಬಿ ಇನ್ನು.
ಇನ್ನ ಬೇಬಿನಾ?
ಬಾ, ಇದೇನು ಹೊಂಗೆ ಮರ ಇದು.
ಅದೇ ಅಲ್ಲಿ ಕಟ್ಟೆ ಹಾಕಿದ್ರಲ್ಲ ಅದು.
ಸಾಮಾನ್ಯ ಏನುಂಟು ಎಲ್ಲ? ಏನು ಸಮಾಚಾರ? ಪುಡಿ ಬಾಳೆ ಎಲ್ಲ ಅಲ್ಲೇ ಇಡಿ, ಇಲ್ಲಿ ಹಲಸಿನ ಮಾವಿನ ಎಲೆ, ಬಾಳೆಹಣ್ಣು ಬೇರೆ ಹಣ್ಣುಗಳಾದ್ರೂ ಇದ್ರೆ ಇರಲಿ, ಪರವಾಗಿಲ್ಲ. ದೀಪನ ಇಲ್ಲ ಕೊಡಿ.
ಸಾಮಾನು ಜೋಡಿಸಿಟ್ಕೋಬೇಕು ತಾನೆ, ಏನೇನು ಬೇಕು ಅಂತ ಕೇಳೋದು.
ಅದು ನಾಳೆ ನಿಮಗೆ ಪೂಜೆಗೆ ಬೇಕು, ಅದನ್ನ ಬಿಡಿಸಿಟ್ಕೋಬೇಕು.
ಫಸ್ಟು ಎಮ್ ಸ್ಯಾಂಡ್ ಹಾಕೋದಾ ಇಲ್ಲ ಇಟ್ಟಿಗೆ?
ಇಲ್ಲ, ಇದಕ್ಕೆ ಮಾರ್ಗ ಪೇಪರ್ ಏನಾದ್ರು, ನ್ಯೂಸ್ ಪೇಪರ್ ಏನಾದ್ರು.
2 ವರ್ಷದ ಮೊದಲು ನೋಡಿರೋರಿಗೆ ಈಗ ನೋಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಕಾಣಿಸುತ್ತೆ. ಬಟ್ ಯಾರು ನನ್ನ ಹೊಸ ವ್ಯೂವರ್ಸ್ ಇದ್ದಾರೆ ಅವರಿಗೆ ಇದು ಹೊಸ ಮನೆ ಅಂತಲೇ ಅನಿಸುತ್ತೆ. ಫಸ್ಟು 2 ವರ್ಷದ ಹಿಂದೆ ನಾನು ಜನ್ವರಿಯಲ್ಲಿ ಜಾತ್ರೆಗೆ ಬಂದಿದ್ದೆ. ಇಲ್ಲಿ ದೇವಸ್ಥಾನದ ಜಾತ್ರೆ ನಡೆಯುತ್ತೆ. ಆ ಟೈಮಲ್ಲಿ ಇದೇ ಮನೆಯಲ್ಲೇ ನಾವು ಪ್ರತಿಯೊಂದು ಹಬ್ಬದ ಸೆಲೆಬ್ರೇಷನ್ ಮಾಡಿದ್ದು. ಆಗ ಹೇಳಿದ್ದೆ ನಾನು, ಈ ಮನೆಯೆಲ್ಲ ಸ್ವಲ್ಪ ರೆಡಿ ಮಾಡಿಸೋವಂಥದ್ದಿದೆ, ಇನ್ನೊಂಚೂರು ಚೇಂಜಸ್ ಮಾಡೋದಿದೆ ಅಂತ. ಜೊತೆಗೆ ನಮ್ಮ ಆಂಟಿ ಇದೆ, ಆಂಟಿ ಅಂತಲೇ ಕರೆಯೋದು ನಾನು ಅವರನ್ನು, ನಮ್ಮ ಮನೆಯವ್ರ ಅಕ್ಕ. ಇವರು ಇವಾಗ ಮಾವಿನ ಎಲೆ ತೊಗೊಂಡು ಹೋಗ್ತಾಯಿದ್ದಾರಲ್ಲ, ಇವ್ರಿಗೆ ಇರೋದು ಒಬ್ಬನೇ ಮಗ. ಈಗ ನೀವು ನೋಡ್ಬೋದು ಇಲ್ಲಿ ಪಂಚೆ ಹಾಕ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇವರೇ ಅವ್ರ ಮಗ. ನಾನು ಆಲ್ರೆಡಿ ಅವ್ರದ್ದು ಒಂದು ಹೋಮ್ ಸ್ಟೇ ಎಲ್ಲ ಏನಿದೆ ಅದನ್ನೆಲ್ಲ ವೀಡಿಯೋ ಎಲ್ಲ ಮಾಡಿದ್ದೆ. ಅದು ಆ ವ್ಲಾಗನ್ನು ನಾನು ಲಿಂಕು ಕೂಡ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ. ಅವ್ರಿಗಿರೋದು ಒಬ್ಬರೇ ಮಗ ಇರೋದು. ಅವ್ರು ಬೆಂಗಳೂರಲ್ಲೇ ಇದ್ದಿದ್ದು. ಮೊದಲು ಬೆಂಗಳೂರಲ್ಲೆಲ್ಲ ಜಾಬ್ ಮಾಡ್ತಾಯಿದ್ರು. ಆನಂತರ ಅವ್ರಿಗೆ ಏನು ಅನ್ನಿಸ್ತು ಏನೋ ಗೊತ್ತಿಲ್ಲ, ಊರಲ್ಲೇ ಸೆಟಲ್ ಆಗಬೇಕು ಅಂತ ಅಥವಾ ಓನ್ ಬಿಸ್ನೆಸ್ ಮಾಡಬೇಕು ಅಂತ ಏನೋ ಅವರ ಮೈಂಡಲ್ಲಿ ಏನು ಅನಿಸುತ್ತೋ ಅದನ್ನು ಮಾಡೋದಕ್ಕೆ ಅಂತ ಹೇಳಿ ಅವರು ಹೊಸದಾಗಿ ಕೆಲಸ, ಅವ್ರದ್ದೇ ಆದಂಥ ಒಂದು ಹೊಸ ಕೆಲಸನ ಶುರು ಮಾಡಿಕೊಂಡು ಅವರು ಊರಲ್ಲೇ ಸೆಟ್ಲಾದರು. ಹಾಗಾಗಿ ಇಲ್ಲಿರೋ ಮನೇನ ಸ್ವಲ್ಪ ಎಲ್ಲ ಚೇಂಜಸ್ ಮಾಡಿ, ಹಳೆ ಮನೆ ಏನಿತ್ತು ಅದು ಕಂಪ್ಲೀಟ್ ಆ ಮನೆಯೇ ಅಲ್ಲ, ಇಲ್ಲೇನೋ ಅವ್ರು ಇದ್ದಿದ್ದು ಅನ್ನೋ ಥರ ಫುಲ್ ಚೇಂಜ್ ಮಾಡಿ ಹೊಸದಾಗಿ ಒಂದು ಚೇಂಜಸ್ ಮಾಡಿ ಇವಾಗ ಮತ್ತೆ ಒಂದು ಗೃಹ ಪ್ರವೇಶ ಪೂಜೆ ಥರ ಇಲ್ಲಿ ಮಾಡ್ತಾ ಇರೋವಂಥದ್ದು. ಸುಮಾರು ಜನ ಎಲ್ಲ ಏನು ಸೇರಿಲ್ಲ, ನಾವು ಬರೀ ಫ್ಯಾಮಿಲಿ ಮೆಂಬರ್ಸ್ಗಳು ಮಾತ್ರ ಸೇರಿ ಮಾಡ್ತಾ ಇರುವಂಥ ಪೂಜೆ. ಅಂದರೂ ಏನೇ ಪೂಜೆ ಆದರೂ ಯಾವುದೇ ಆದರೂ ಶಾಸ್ತ್ರ ಸಂಪ್ರದಾಯ ಹೇಗಿರುತ್ತೆ ಹಾಗೆ ಮಾಡಬೇಕಾಗತ್ತೆ. ಆದರೆ ನಮ್ಮ ಬೆಂಗಳೂರಲ್ಲಿ ಬೇರೆ ಥರನೇ ನಡೆಯುತ್ತೆ ಪೂಜೆ, ಇಲ್ಲಿನೇ ಬೇರೆ ಥರ ನಡೆಯುತ್ತೆ ಈ ಒಂದು ಪೂಜೆ ವಿಧಾನಗಳು.
ಬನ್ನಿ ಮನೆಯವರೆಲ್ಲ ಬನ್ನಿ ಈಚೆಗೆ. ರಾಜಣ್ಣ ಬನ್ನಿ.
ಓಂ ನಮಃ ಗಂಗಣಾಧಿಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುವೇ ಗಂಠಾರಂ ದೇವತಾತ್ಮನಂಚನಂ ಗಂಗಣಾಧಿಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುಗಣಾಧಿಪತಯೇ ನಮಃ. ಓಂ ನಮಃ ಶ್ರೀ ಗಣಾನಾಂ ತ್ವಾಂ ಗಣಪತಿಂ ಅವಾಮಹಿಂ ಕವಿಂ ಕವೀನಾಂ ಉಪಮಶ್ರವಸ್ತಾಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪರ ಆನಶೃಣ್ವನ್ನೋದಿಭಿಸ್ಸೀದಸಾದನಂ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶ್ರೀ ಮಹಾಶುಕ್ಲಾಂಬರಧರಂ ವಿಷ್ಣುಂ ಶ್ರೀವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರ್ವವಿಘ್ನೋಪಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವದೇವತಾರಂ ವಂದೇ ದೇವಂ ಹರಿಂ ಲಕ್ಷ್ಮೀನಾರಾಯಣ ವಂದೇ ತತ್ವಪ್ರವರಮಯ. ಶ್ರೀಮದಾನಂದ ಶ್ರೀ ದೇವತಾಭ್ಯೋ ನಮಃ. ಪ್ರಣವ ಸರ್ವಬ್ರಹ್ಮರ್ಷಿ ದೇವಿ ಗಾಯತ್ರಿ ಛಂದಃ ಪರಮಾತ್ಮ ದೇವ ಪ್ರಾಣಾಯಾಮ ಯೋಗ. ಓಂ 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 ಜನಂ ತ್ವಂ ಸತ್ಯಂ ತತ್ಸರ್ವಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮ ಪೂಜ್ಯೋತಿಸಂವೃತಂ ಬ್ರಹ್ಮ ಭೂರ್ಭುವಸ್ವರಮಂ ಗಂ ಗಣಾಧಿಪತಯೇ ಶ್ರೀ ಗುರುಭ್ಯೋ ನಮಃ. ಗಣಾನಾಂ ತ್ವಾಂ ಗಣಪತಿಂ ನಮಾಮಹಂ ಕವಿಂ ಕವೀನಾಂ ಉಪಮಶ್ರವಸ್ತ್ವಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪರ ಆನಶೃಣ್ವನ್ನೋದಿಭಿಸ್ಸೀದಸಾದನಂ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗುರು ಗ್ರಾಮದೇವತಾಭ್ಯೋ ನಮಃ. ಶ್ರೀ ತತ್ವನ್ಯಾಸ ದೇವತಾಭ್ಯೋ ನಮಃ. ಒಂದು 100 ರೂಪಾಯಿ ಒಂದು ನಾಲ್ಕು ನೋಟ್ಸ್
ನೂರರಿಂದ
50. ಓಂ ನಮಃ ಶ್ರೀ ಮಹಾಭದ್ರಂ ಕರ್ಣೇ ವಿಷ್ಣುಮೇವ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈ ಸುಸ್ವಾಂ ಸುಸ್ತನಭಿ ಯಶೇಮ ದೇವೇದಮದಾಯುಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಃ. ಎಲ್ಲರ ಜೊತೆ ಮುಗಿಸಿ ನಮಸ್ಕಾರ ಮಾಡಿ. ಎಲ್ಲರೂ ಒಂದ್ ಗಳಿಗೆ ಎದ್ದು ಹೇಳ್ತೀರ ಮೇಲೆ ಒಂದು ಪ್ರಾರ್ಥನೆ ಮಾಡಿ ಸುಮ್ಮನೆ. ಓಂ ನಮಃ ತ್ವಂ ಯೋಗಿನೋ ಧ್ಯಾಯಂತಿ ನಿತ್ಯಂ ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರ ತ್ವಂ ಇಂದ್ರ ತ್ವಮಗ್ನಿ ತ್ವಂ ವಾಯುಃ ತ್ವಂ ವರುಣಃ ತ್ವಂ ಸೂರ್ಯಃ ತ್ವಂ ಚಂದ್ರಮಃ ತ್ವಂ ಬ್ರಹ್ಮ ಭೂರ್ಭುವಸ್ವರಂ ನಮೋ ಶಾಂತಿ ಶಾಂತಿ ಶಾಂತಿ. ಓಂ ನಮೋ ಶ್ರೀ ಗಣಾನಾಂ ತ್ವಾಂ ಗಣಪತಿಂ ನಮಾಮಹಿಂ ಕವಿಂ ಕವೀನಾಂ ಉಪಮಶ್ರವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪರ ಆನಶೃಣ್ವನ್ನೋತಿಭಿಸ್ಸೀದಸಾದನಂ ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ. ಓಂ ನಮಃ ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರಃ ತ್ವಂ ಇಂದ್ರಃ ತ್ವಮಗ್ನಿ ಅಲ್ಲಿ ತ್ವಮಗ್ನಿ ತ್ವಂ ವಾಯುಃ ತ್ವಂ ವರುಣಃ ತ್ವಂ ಸೂರ್ಯಃ ತ್ವಂ ಚಂದ್ರಮಃ ತ್ವಂ ಬ್ರಹ್ಮ ಭುವರ್ಭುವಸ್ವರಂ ನಮೋ ಶಾಂತಿ ಶಾಂತಿ ಶಾಂತಿ. ಗಣಾನಾಂ ತ್ವಾಂ ಗಣಪತಿಂ ನಮಾಮಹಿಂ ಕವಿಂ ಕವೀನಾಂ ಉಪಮಶ್ರವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪರ ಆನಶೃಣ್ವನ್ನೋತಿಭಿಸ್ಸೀದಸಾದನಂ.
ಇವರಿಬ್ರು ಹೊರಗೆ.
ಗುರು ಬ್ರಹ್ಮ ಗುರು ವಿಷ್ಣು ಏನ್ ಮಾಡ್ತೀವಿ ಇವತ್ತು ಹಾಗೆ ನಾಳೆ ಮಾಡ್ತಕ್ಕಂಥ ಎಲ್ಲ ಧಾರ್ಮಿಕ ಪೂಜೆಯ ಹಾಗೆ ಹೋಮದ ಪೂರ್ಣ ಫಲವನ್ನು ನಿಮಗೆ ಕೊಡಿಸ್ಕೊಟ್ಟು ಮನೆಯಲ್ಲಿ ಬಾಳ್ತಕ್ಕಂಥ ಸಂದರ್ಭದಲ್ಲಿ ಮನೆಯವರೆಲ್ಲರಿಗೂ ದೇವರು ಆಯುರ ಆರೋಗ್ಯ ಭಾಗ್ಯ ಸಂತೋಷ ದೀರ್ಘಾಯುಷ್ಯವನ್ನು ಸಂಪತ್ತನ್ನು ದವಸದಲ್ಲೂ ಧಾನ್ಯದಲ್ಲೂ ಅದೇ ರೀತಿ ವಿದ್ಯಾಬುದ್ಧಿಯಲ್ಲೂ ಹಾಗೆ ಮಳೆಯಲ್ಲೂ ಬೆಳೆಯಲು ಅನುಗ್ರಹ ಮಾಡಿಕೊಟ್ಟು ಅಚಂದ್ರಾರ್ಕವಾಗಿ ಸೂರ್ಯ ಚಂದ್ರ ನಕ್ಷತ್ರ ಅಧಿಪತಿಗಳು, ಅದೇ ರೀತಿ ಇಷ್ಟದೇವರು, ಕುಲದೇವರು, ಗ್ರಾಮದೇವರು, ಪರಿವಾರ ದೇವರ ಅನುಗ್ರಹದಿಂದ ಹಾಗೆ ಲಕ್ಷ್ಮಿಯ ಅನುಗ್ರಹದಿಂದ ಈ ಮನೆಯಲ್ಲಿ ಎಲ್ಲವೂ ಸಮೃದ್ಧವಾಗಿರಲಿ, ಸುಖ ಶಾಂತಿ ನೆಮ್ಮದಿಯ ಜೀವನವನ್ನು ದೇವರು ಕೊಡಲಿ. ಅದು ಸೂರ್ಯ ಚಂದ್ರ ನಕ್ಷತ್ರವರೆಗೂ ಆ ದೇವರು ನಡ್ಸ್ಕೊಂಡು ಹೋಗ್ಬೇಕು ಸ್ವಾಮಿ ಅಂತೇಳಿ ಪ್ರಾರ್ಥನೆ ಮಾಡಿ. ಇಲ್ಲಿ ಮೂರು ಕಡೆಗೆ ಅಕ್ಕಿ ಹಾಕಿ. ಸ್ವಸ್ತಿಕ ಮಧ್ಯೆ ಕಲಶ ಮಧ್ಯೆ ಅಗ್ನಿ ಮಧ್ಯೆ ಇಷ್ಟ ದೇವತಾಭ್ಯೋ ನಮಃ. ಒಂದು ಸುತ್ತು ಬಂದು ನಮಸ್ಕಾರ ಮಾಡಿ. ಅಶ್ಯ ದೇವತಾಭ್ಯೋ ನಮಃ, ಇಷ್ಟ ದೇವತಾಂ ಕುಲದೇವತಾಂ ಗ್ರಾಮದೇವತಾಭ್ಯೋ ನಮಃ, ಪರಿವಾರ ದೇವತಾಭ್ಯೋ ನಮಃ. ಪ್ರಾರ್ಥಯಾಮಿ, ಪ್ರಾರ್ಥನಾಂ ಸಮರ್ಪಯಾಮಿ. ಸರ್, ಹ್ಞೂ ಸರ್, ಸರ್ ಎಲ್ಲರದ್ದು ತಲೆ. ಪ್ರಾರ್ಥಯಾಮಿ, ಪ್ರಾರ್ಥನಾಂ ಸಮರ್ಪಯಾಮಿ. ಓ ನಮಃ ಶ್ರೀ ದೇವತಾಭ್ಯೋ ನಮಃ. ಫಣಿಗಣವರಭೂಷ ಪಾರ್ವತಿ ಶ್ಲಾಘ್ಯವೇಷ ಕಲಿಶಾಕೃತರೋಷ ಕಂಠಿತಾತ್ಮೀಯ ದೋಷ ಸದರುಣಗಿರಿವಾಸ ಸರ್ಗ್ಯ ಸೂರ್ಯಾದ್ರದೇಶ ಪರಿವೃತವಾಪಾಶ ಪಾಹಿ ಮಾಂ ಪಾರ್ವತೀಶ ಹರ ಶಂಭೋ ಮಹಾದೇವ ವಿಶ್ವೇಶ ವರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಕಲ್ಯಾಣಂ ಪ್ರಭೂತಂ ಕಲಯತು ಲಲಿತಾ ಶೈಲೇಶ ಬಾಲ.